ಏನ್ ನಡೆದಿದ್ದಾನೆ?
ಅಡವೆಪ್ಪ.
ಹೇಳಿ ಸರ್, ಏನಾಗಿದೆ?
ನನ್ನ ಹೆಸರು ಅಡವೆಪ್ಪ ಅಂತ ಸರ. ನಾವು ಶ್ರೀನಿವಾಸ್ ಹೋಟೆಲ್ದವ್ರ. ಅವರ ಗೋವಾ ex-MLA. ನಮ್ಮಲ್ಲಿ ರೆಗ್ಯುಲರ್ ಕಸ್ಟಮರ್ ಅವ್ರ, ಮಂತ್ಲಿ ಬರ್ತಿದ್ರ. ಇವತ್ ಬೆಳಿಗ್ಗೆ ಬಂದ್ರು. ಬರುವಾಗ ಕಡೆ ಬಜಾರ್ದಾಗ ಒಂದು ರಿಕ್ಷಾಕ್ಕೆ ಇವ್ರ ಕಾರ್ ಟಚ್ ಆಗಿತ್ತು ಸರ. ಆ ಟಚ್ ಆಗಿದೆ, ರಿಕ್ಷಾ ಡ್ರೈವರ್ ಏನ್ ಮಾಡ್ಯಾನ, ಇವ್ರು ಫಾಲೋ ಮಾಡ್ಕೊಂಡ ನಮ್ಮ ಹೋಟೆಲ್ಗೆ ಬಂದಾನ. ಅವರ ಪಾರ್ಕಿಂಗ್ ದಾಗ ಗಾಡಿ ಹಚ್ಚಿ ಹೊರಗೆ ಬರೋಣ, ಅವ್ರ ಜೋಡಿ ಜಗಳ ತೆಗದ. ಈಗ ನನ್ನ ಗಾಡಿ ಟಚ್ ಆಗೈತಿ ಅಂತ ಅವ್ರು ದೂರಾಡಿ ಬಡದ. ಅವ್ರಿಗೆ BP low ಅಂತ ಏನಂತ ಗೊತ್ತಿಲ್ಲ. ಸ್ವಲ್ಪ ಹಿಂಗಾಗಿ ಪ್ರಾಬ್ಲಮ್ ಆಗಿ ನಮ್ಮ ಹೋಟೆಲ್ ಮ್ಯಾಗ ಬರೋಡ್ಕ ಕಡ್ಕೊಂಡ್ ಬಿದ್ದು ಬಿಟ್ರು ಸರ್ ಅವ್ರು. ಒಬ್ರ ಗಾಡ್ಯಾಗ ಒಬ್ರ, ಅವು ಒಬ್ಬರೇ, ಅವ ಆಟೋ ಡ್ರೈವರ್ ಒಬ್ಬರೇ ನಮ್ಮ ಮುಂದೆ ಬಡದ ನಾವು. ನಾ ಅಲ್ಲಿ ಬಾರ್ ಮ್ಯಾನೇಜರ್ ಸರ್, ಅದ ಗ್ರೀನ್ ಹೋಟೆಲ್ ಶ್ರೀನಿವಾಸ್.
ನೀವೇನ್ ಬಿಡಿಸಾಕ ಹೋದ್ರೆ
ಏ ಬಿಡಿಸ್ತು ಸರ, ಭಯ ಬ್ಯಾಡ್ರಿ, ಅವ್ರ ವಯಸ್ಸೈತ್ ಬಡಿಬ್ಯಾಡ ಅಂದ್ರು ಕೇಳಿಲ್ಲ ನಾವು. ನಾಲ್ಕ್ ಮಂದಿ, ನಾ ಒಬ್ಬ ಅಲ್ಲಿ, ಇನ್ನ ಇಬ್ರ ನಮ್ ಜೋಡಿ ಇದ್ರ.
ಹೆಂಗ್ ಹೊಡೆದ್ರ? ಏನ್ ಎದ್ರಲ್ಲ?
ಕೈಲಿ ಕೈಲಿ ಎರಡ್ ಎರಡ್ ಹೊಡಿ ಹೊಡ್ಕ ಅವ್ರು ಅಲ್ಲಿಂದ ಮ್ಯಾಲ ನಾವ ಕಳಿಸಿದವ್ರ ನಮ್ಮ ಹೋಟೆಲ್ ಮ್ಯಾಲ ಹೋಗಂತ.
ಕೈಲೇನ? ಎಲ್ಲಿ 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 ಹೊಡೆದ್ರ? ಅಲ್ಲ, ಎಲ್ಲಿ ಹೊಡೆದ್ರ?
ಪಾರ್ಕಿಂಗ್ ಅಂತ, ಪಾರ್ಕಿಂಗ್
ಬಾಯಿಗಳು ಎಲ್ಲಿ? ದೇಹದ ಯಾವ ಭಾಗ?
ಇಲ್ಲಿ ಕಪ್ಪ ಒಂದ್ ಎರಡ್ ಮೂರ್ ಪೆಟ್ಟ ಬಡಿ ಹುಡ್ಕ ಅವ್ರ ಪಾಪ ಏನಾಯ್ತು ಎಂಬಲ್ಲ ಮ್ಯಾಲ ಹೋಗಿ ಹಿಂಗ ಪ್ರಜ್ಞೆ ತಪ್ಪಿಡ್ತಾವ್ರಿ. ನಾವ್ ಉಳ್ಳಾಗಡ್ಡಿ ಅದು ಅವ್ರಿಗೆ ಹಿಡಿದ ಸ್ವಲ್ಪ ಇದನ್ ಮಾಡಿದ್ವು, ಏನಾಗ್ಲಿಲ್ಲ.
ದವಾಖಾನೆ ನೀವೇ ಕರ್ಕೊಂಡ್?
ನಾವ ಕರ್ಕೊಂಡ್ ಬಂದವ್, ನಾವು ಕರ್ಕೊಂಡ್ ಬಂದವ್. ಇಲ್ಲ, ಏನು ಇಲ್ಲ. ಅವ್ರು ಉಸಿರಾಟನ ಸ್ವಲ್ಪ ಪ್ರಾಬ್ಲಮ್, ನಮಗೂ ಗೊತ್ತಾಗ್ಲಿಲ್ರಿ ಅದ. ಅದಕ್ಕೆ ನಾವು ಕಾರ್ ಒಳಗೆ, ನಮ್ ಸಾವುಕಾರ ಕಾರ್ ಒಳಗೆ ತಗೊಂಡು ಬಂದು ಇಲ್ಲಿ ಬರೋ ಡಾಕ್ಟರ್ ಹೇಳ್ರಿ ಎಕ್ಸ್ಪೈರ್ ಆಗಿದಾರೆ ಸರ. ಮೋಸ್ಟ್ಲಿ 12, 12:30, ಎಲ್ಲಿ 10 ನಿಮಿಷ ಸರ. ಏನೂ ಇಲ್ಲ, ಅವ ಸ್ವಲ್ಪ ಬಡಿಯಾನ ಹಿಂಗಾಗಿದೆ ಸರ್.
ತಮ್ಮ ಹೆಸರು?
ಅಡವೆಪ್ಪ ಕರ್ಲಿಂಗನವ್ರು ಅಂತ ಹೇಳಿ ಸರ್.
Thank you.